ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಈ ವಿಡಿಯೋ ಸೀರೀಸ್ನ ಮೂವತ್ತ ಮೂರನೆಯ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಕಾಂಟ್ರಾಕ್ಷನ್ಸ್ಗಳ ಬಗ್ಗೆ ಕಲಿಯೋಣ, ಸರಿನಾ? ಕಾಂಟ್ರಾಕ್ಷನ್ ಅಂದರೆ ಸಣ್ಣ ರೂಪ ಅಂತ ತಿಳ್ಕೊಳ್ಳಿ, ಆಯ್ತಾ? ಈಗ ಪಾಠವನ್ನು ಶುರು ಮಾಡೋಣ. I am ಇದನ್ನು ಬಳಸಲಿಕ್ಕೆ ನಿಮಗೆ ಗೊತ್ತಿದೆ ಅಲ್ವಾ? I am Ravi ಅಂದರೆ ನಾನು ರವಿ ಅಂತ. ಈಗ ಬರೆಯುವಾಗ ಅಂದರೆ ಇಮೇಲ್ ಬರೆಯುವಾಗ ಅಥವಾ ಯಾವುದಾದ್ರೂ ಒಂದು ದಸ್ತಾವೇಜು ಅಂದರೆ ಡಾಕ್ಯುಮೆಂಟ್ ಬರೆಯುವಾಗ ನಾವು ಈ ರೀತಿ ಬರಿತೇವೆ, ಅಥವಾ ನಾವು ಬರೆಯುವಾಗ ಈ ರೀತಿ ಬರೆಯುತ್ತೇವೆ, ಆಯ್ತಾ? ಆದರೆ ಸ್ಪೋಕನ್ ಇಂಗ್ಲೀಷ್ನಲ್ಲಿ ಅಂದರೆ ಮಾತನಾಡುವ ಇಂಗ್ಲೀಷ್ನಲ್ಲಿ ನಾವು ಈ ಐ ಮತ್ತು ಆಮ್ ಉಂಟಲ್ಲ, ಐ ಮತ್ತು ಆಮ್ ಇದನ್ನು ಸಣ್ಣ ರೂಪಕ್ಕೆ ತಂದು ಅದನ್ನು ಬಳಸುತ್ತೇವೆ. I ಆಮ್ನ ಸಣ್ಣ ರೂಪ ಐಮ್ ಅಂತ. ಐಮ್ ಉಚ್ಚಾರ ಮಾಡುವಂಥದ್ದು ಈ ರೀತಿ, I'm, I'm Ravi, I'm Ravi ಅಂತ ಹೇಳ್ತೇವೆ. I am Ravi ಅಂತ ಹೇಳಿದರೆ ತೊಂದರೆ ಇಲ್ಲ, ಆದರೆ ಸಾಮಾನ್ಯವಾಗಿ ಐಮ್ ರವಿ ಅಂತ ಹೇಳ್ತೇವೆ. I am ಉಂಟಲ್ಲ, ಇದನ್ನು ಈ ರೀತಿ ಮಾಡ್ತೇವೆ. ಐ ಮತ್ತು ಆಮ್ ಅನ್ನು ಸೇರಿಸಿ ಈ ಎ ಅಕ್ಷರ ಉಂಟಲ್ಲ, ಇದನ್ನು ತೆಗೆದು ಮತ್ತೆ ಈ ಚಿಹ್ನೆಯನ್ನು ಹಾಕ್ತೇವೆ. ಇದಕ್ಕೆ ಅಪಾಸ್ಟ್ರಫಿ ಅಂತ ಹೇಳ್ತೇವೆ. ಇದು ಏನು ಸೂಚಿಸ್ತದೆ ಅಂದರೆ, ಈ ಜಾಗದಲ್ಲಿ ಯಾವುದೋ ಒಂದು ಅಕ್ಷರ ಇತ್ತು, ಅದನ್ನು ತೆಗೆದಿದ್ದಾರೆ ಅಂತ. ಈ ಅಪಾಸ್ಟ್ರಫಿ ಚಿಹ್ನೆ ಏನು ಸೂಚಿಸ್ತದೆ ಅಂದರೆ, ಐ ಮತ್ತು ಎಂನ ನಡುವೆ ಯಾವುದೋ ಒಂದು ಅಕ್ಷರ ಇತ್ತು, ಆ ಅಕ್ಷರವನ್ನು ತೆಗೆದು ಅಕ್ಷರವನ್ನು ತೆಗೆದು ಇದನ್ನು ಹಾಕಿದ್ದಾರೆ ಅನ್ನೋದನ್ನು ಸೂಚಿಸ್ತದೆ, ಆಯ್ತಾ? ಐಮ್ ರವಿ ಅಂದರೆ ನಾನು Ravi. I am working, I'm working.
I am happy, I'm happy, ಇವೆಲ್ಲವೂ ಪಾಸಿಟಿವ್ ವಾಕ್ಯಗಳು ಅಲ್ವಾ? I am ಅನ್ನು ಐಮ್ ಮಾಡ್ತೇವೆ, ಸರಿನಾ? ನೆಕ್ಸ್ಟ್ ಪ್ರಶ್ನೆಗಳು. ಇಲ್ಲಿ ಏನೂ ಬದಲಾವಣೆ ಇಲ್ಲ. ಬರೆಯುವುದು ಹೀಗೆ, ಹೇಳುವುದು ಹೀಗೆ, ಆಯ್ತಾ? ನೆಕ್ಸ್ಟ್ ನಕಾರಾತ್ಮಕ ವಾಕ್ಯಗಳು. I am not happy. ಇಲ್ಲಿ ಐ ಹಾಗೂ ಆಮ್ ಅನ್ನು ಸೇರಿಸಿ ಐಮ್ ಮಾಡಿ I'm not happy ಅಂತ ಹೇಳ್ತೇವೆ. I am not sleeping, I'm not sleeping, ಈ ರೀತಿ, ಆಯ್ತಾ? ನೆಕ್ಸ್ಟ್ ನಕಾರಾತ್ಮಕ ಪ್ರಶ್ನೆಗಳು. Am I not happy? Am I not working? ಇಲ್ಲಿ ಏನೂ ಬದಲಾವಣೆ ಇಲ್ಲ. ಇಲ್ಲಿ ಸಣ್ಣ ರೂಪ ಒಂದು ಇದೆ, ಆದರೆ ಅದನ್ನು ಸಾಮಾನ್ಯವಾಗಿ ಬಳಸುವುದಿಲ್ಲ. ಕೆಲವರು ಮಾತ್ರ ಬಳಸ್ತಾರೆ, ಹಲವಾರು ಜನ ಬಳಸುವುದಿಲ್ಲ, ಹಾಗಾಗಿ ನಾನು ಹೇಳಿಕೊಡುವುದಿಲ್ಲ, ಆಯ್ತಾ? ಸೊ ಇಲ್ಲಿ ಏನೂ ಬದಲಾವಣೆ ಇಲ್ಲ. ನೆಕ್ಸ್ಟ್ I was. Positive ವಾಕ್ಯಗಳು. I was happy, I was sleeping. ಇಲ್ಲಿ ಏನೂ ಬದಲಾವಣೆ ಇಲ್ಲ. ನೆಕ್ಸ್ಟ್ ಪ್ರಶ್ನೆಗಳು. Was I happy? Was I jumping? ಇಲ್ಲಿ ಏನೂ ಬದಲಾವಣೆ ಇಲ್ಲ. ನೆಕ್ಸ್ಟ್ ನಕಾರಾತ್ಮಕ ವಾಕ್ಯಗಳು. I was not here. ಇಲ್ಲಿ ನಾವು ವಾಸ್ ಹಾಗೂ ನಾಟ್ ಅನ್ನು ಸೇರಿಸಿ ಸೇರಿಸಿ ಓ ಅಕ್ಷರವನ್ನು ತೆಗೆದು ವಾಸಂಟ್ ಅಂತ ಹೇಳ್ತೇವೆ. Wasn't. I wasn't here. Was ಹಾಗೂ ನಾಟ್ ಸೇರಿಸಿ ಓ ಅಕ್ಷರ ತೆಗೆದು ಅಪಾಸ್ಟ್ರಫಿ ಹಾಕಿದ್ದೇವೆ. ಅಪಾಸ್ಟ್ರಫಿ ಏನು ಹೇಳ್ತದೆ? ಅಪಾಸ್ಟ್ರಫಿ ಇರುವ ಜಾಗದಲ್ಲಿ ಯಾವುದೋ ಒಂದು ಅಕ್ಷರ ಇತ್ತು, ಆದರೆ ಅದನ್ನು ತೆಗೆದಿದ್ದಾರೆ ಅಂತ ಹೇಳ್ತದೆ. ಸೊ ಇಲ್ಲಿ ಓ ಅಕ್ಷರ ಇತ್ತು, ಅದನ್ನು ತೆಗೆದಿದ್ದೇವೆ, ವಾಸಂಟ್ ಮಾಡಿದ್ದೇವೆ. ವಾಸಂಟ್, ಆಯ್ತಾ? I wasn't here. I was not playing. I wasn't playing, ಈ ರೀತಿ. ನೆಕ್ಸ್ಟ್ ನಕಾರಾತ್ಮಕ ಪ್ರಶ್ನೆಗಳು. Was I not famous? ಇಲ್ಲಿ ನಾವು ಸ್ವಲ್ಪ ಕೆಲಸ ಮಾಡ್ತೇವೆ. ನಾವು ಏನು ಮಾಡ್ತೇವೆ ಅಂದರೆ ವಾಸ್ ಹಾಗೂ ನಾಟ್ ಅನ್ನು ಸೇರಿಸಬೇಕು. ಅದಕ್ಕೆ ಏನು ಮಾಡ್ತೇವೆ ಅಂದರೆ ಈ ನಾಟ್ ಪದವನ್ನು ಐ ಅಕ್ಷರದ ಅಥವಾ ಐ ಪದದ ಮೊದಲು ತರ್ತೇವೆ. ನೋಡಿ, ವಾಸ್ ಹಾಗೂ ನಾಟ್ನ ನಡುವೆ ಐ ಇದೆ ಅಲ್ವಾ, ಐ ಇದೆ. ಈ ನಾಟ್ ಅನ್ನು ಐ ಪದದ ಎಡಕ್ಕೆ ತಂದು ಸೇರಿಸ್ತೇವೆ. ಸೇರಿಸಿ ವಾಸಂಟ್ ಮಾಡ್ತೇವೆ. ಆಯ್ತಾ? ವಾಸಂಟ್ ಮಾಡ್ತೇವೆ. ಆಮೇಲೆ ಉಳಿದ ವಾಕ್ಯವನ್ನು ಹೇಳ್ತೇವೆ, ಉಳಿದ ಪದ ಪದಗಳನ್ನು ಹೇಳ್ತೇವೆ. ವಾಸ್ I not famous ಅನ್ನೋದನ್ನು ವಾಸಂಟ್ I famous ಅಂತ ಹೇಳ್ತೇವೆ. ಆಯ್ತಾ? ವಾಸ್ I not cooking ಅನ್ನು ವಾಸಂಟ್ I cooking ಅಂತ ಹೇಳ್ತೇವೆ. ಸೊ ಇಲ್ಲಿ ಸ್ವಲ್ಪ ಕೆಲಸ ಮಾಡ್ತೇವೆ, ಸರಿನಾ? Next, you are, they are, we are. ಆಯ್ತಾ? You are Ravi. ಇಲ್ಲಿ ನಾವು ಯು ಮತ್ತೆ ಆರ್ ಅನ್ನು ಸೇರಿಸಿ ಎ ಅಕ್ಷರವನ್ನು ತೆಗೆದು ಯೋರ್ ಮಾಡ್ತೇವೆ. You're Ravi, you're, you're Ravi. You are ಅನ್ನು ಯೋರ್ ಮಾಡ್ತೇವೆ. ಆಯ್ತಾ? You are playing, you're playing. We are teachers. ಇಲ್ಲಿ ವಿ ಹಾಗೂ ಆರ್ ಅನ್ನು ಸೇರಿಸಿ ಎ ಅಕ್ಷರವನ್ನು ತೆಗೆದು ವೀರ್ ಅಂತೇವೆ. We're, we're teachers, we're teachers. They are sleeping. ಇಲ್ಲಿ ದೇ ಹಾಗೂ ಆರ್ ಸೇರಿಸಿ ಎ ಅಕ್ಷರ ತೆಗೆದು ದೇರ್ ಅಂತ ಹೇಳ್ತೇವೆ. They're, they are sleeping, they're sleeping. ಈ ರೀತಿ your, your, we're, there. ಆಯ್ತಾ? ಇವೆಲ್ಲ ಪಾಸಿಟಿವ್ ವಾಕ್ಯಗಳು. ಆಯ್ತಾ? ನೆಕ್ಸ್ಟ್ ನಕಾರಾತ್ಮಕ ವಾಕ್ಯಗಳು. You are not Ravi. ಇದನ್ನು ಎರಡು ರೀತಿಗಳಲ್ಲಿ ಸಣ್ಣದಾಗಿ ಮಾಡಬಹುದು. ಮೊದಲನೇ ರೀತಿ ಏನಂದ್ರೆ ಯು ಹಾಗೂ ಆರ್ ಅನ್ನು ಸೇರಿಸುವಂಥದ್ದು, ಸೇರಿಸಿ ಯೋರ್ ಅಂತ ಹೇಳುವಂಥದ್ದು. Your not Ravi ಅಂತ. You are not Ravi ಅನ್ನೋದನ್ನು your not Ravi ಅಂತ ಹೇಳುವಂಥದ್ದು. ಇದು ಒಂದು ರೀತಿ. ಎರಡನೆಯ ರೀತಿಯಲ್ಲಿ ಆರ್ ಹಾಗೂ ನಾಟ್ ಅನ್ನು ಸೇರಿಸುವಂಥದ್ದು. ಆರ್ ಹಾಗೂ ನಾಟ್ ಅನ್ನು ಸೇರಿಸಿ ಓ ಅಕ್ಷರವನ್ನು ತೆಗೆದು ಆರಂಟ್ ಮಾಡುವಂಥದ್ದು.
ಇಲ್ಲಿ apostrophe. Are not, aren't. You are not Ravi, you aren't Ravi, ಈ ರೀತಿ. ಆಯ್ತಾ? ಈ ಆರಂಟ್ ಅನ್ನು ಆಂಟ್ ಅಂತ ಕೂಡ ಉಚ್ಚಾರ ಮಾಡ್ತೇವೆ. ಆಯ್ತಾ? British English, American English, Indian English ಹೀಗೆಲ್ಲ ಉಂಟು, ಇದರ ಬಗ್ಗೆ ತಲೆಬಿಸಿ ಮಾಡಬೇಡಿ. ಆರಂಟ್ ಉಂಟಲ್ಲ, ಇದನ್ನು ಆಂಟ್ ಅಂತ ಕೂಡ ಉಚ್ಚಾರ ಮಾಡ್ತೇವೆ. You aren't Ravi, you aren't Ravi, you aren't Ravi, you aren't Ravi. ಎರಡೂ ಉಂಟು, ಯಾವುದನ್ನಾದರೂ ಬಳಸಿ, ತೊಂದರೆ ಇಲ್ಲ. ಆಯ್ತಾ? ಸೊ ಈ ವಾಕ್ಯವನ್ನು ಈ ರೀತಿ ಹೇಳ್ಬೋದು, ಈ ರೀತಿ ಕೂಡ ಹೇಳಬಹುದು. Next, we are not happy. ಇಲ್ಲಿಯೂ ಕೂಡ ಇಲ್ಲಿ ಏನು ಮಾಡಿದ್ದೇವೆ ಹಾಗೆ ಮಾಡಬಹುದು. ವಿ ಹಾಗೂ ಆರ್ ಸೇರಿಸಿ ವೇರ್ ಮಾಡುವಂಥದ್ದು, ವೇರ್ not happy ಅಂತ. ಇಲ್ಲಿ ಆರ್ ಹಾಗೂ ನಾಟ್ ಸೇರಿಸಿ ಆರಂಟ್ ಅಥವಾ ಆಂಟ್ ಮಾಡುವಂಥದ್ದು. We are not happy, we aren't happy. So ನಿಮಗೆ ಯಾವುದು ಬೇಕೋ ಅದನ್ನು ಬಳಸಿ. They are not jumping, they are not jumping. ಇಲ್ಲಿ ದೇ ಹಾಗೂ ಆರ್ ಅನ್ನು ಸೇರಿಸಿದ್ದೇವೆ. They aren't jumping, ಇಲ್ಲಿ ಆರ್ ಹಾಗೂ ನಾಟ್ ಅನ್ನು ಸೇರಿಸಿದ್ದೇವೆ. ಸೊ ಇಲ್ಲಿ ಎರಡು ರೀತಿ ಮಾಡಬಹುದು ಈ ಎಲ್ಲ ವಾಕ್ಯಗಳಲ್ಲಿ. ಆಯ್ತಾ? ನೆಕ್ಸ್ಟ್, ಪ್ರಶ್ನೆಗಳು ಏನೂ ಬದಲಾವಣೆ ಇಲ್ಲ. ನೆಕ್ಸ್ಟ್, ನಕಾರಾತ್ಮಕ ಪ್ರಶ್ನೆಗಳು. ನಕಾರಾತ್ಮಕ ಪ್ರಶ್ನೆಗಳಲ್ಲಿ ನಾವು ಸ್ವಲ್ಪ ಕೆಲಸ ಮಾಡಬೇಕಾಗ್ತದೆ. ಆಯ್ತಾ? Are you not happy? ಇಲ್ಲಿ ಆರ್ ಹಾಗೂ ನಾಟ್ ಪದಗಳ ನಡುವೆ ಯು ಇದೆ. ಅದಕ್ಕೆ ನಾವು ಏನು ಮಾಡ್ತೇವೆ ಅಂದರೆ ಈ ನಾಟ್ ಪದವನ್ನು ಎಡಕ್ಕೆ ತಂದು ಆರ್ ಜೊತೆ ಸೇರಿಸಿ ಆರಂಟ್ ಅಂತ ಹೇಳ್ತೇವೆ ಅಥವಾ ಆಂಟ್ ಅಂತ ಹೇಳ್ತೇವೆ. Aren't you happy, aren't you happy, ಈ ರೀತಿ. Are you not happy ಅನ್ನೋದನ್ನು ಆರಂಟ್ you happy ಅಂತ ಹೇಳ್ತೇವೆ. Are we not cooking? Not ಅನ್ನು ಎಡಕ್ಕೆ ತಂದು ಆರ್ ಜೊತೆ ಸೇರಿಸಿ ಆರಂಟ್ ಮಾಡ್ತೇವೆ. Aren't, aren't we cooking? Are they not writing? Not ಅನ್ನು ಎಡಕ್ಕೆ ತಂದು ಆರಂಟ್ ಮಾಡಿ ಆರಂಟ್ they writing ಮಾಡ್ತೇವೆ. ಸರಿನಾ? Next, you were, they were, we were. Positive ವಾಕ್ಯಗಳಲ್ಲಿ ಪ್ರಶ್ನೆಗಳಲ್ಲಿ ಏನೂ ಬದಲಾವಣೆ ಇಲ್ಲ.
ನಕಾರಾತ್ಮಕ ವಾಕ್ಯಗಳು. You were not here. ಇಲ್ಲಿ ವರ್ ಹಾಗೂ ನಾಟ್ ಸೇರಿಸಿ ಓ ಅಕ್ಷರ ತೆಗೆದು ವರಂಟ್ ಮಾಡ್ತೇವೆ. You were not here, you weren't here, ಈ ರೀತಿ weren't. We were not playing, we weren't playing. They were not playing, they weren't playing, ಈ ರೀತಿ. ಆಯ್ತಾ? ವರಂಟ್ ಮಾಡ್ತೇವೆ. ನೆಕ್ಸ್ಟ್ ನಕಾರಾತ್ಮಕ ಪ್ರಶ್ನೆಗಳು. ಇಲ್ಲಿ ಸ್ವಲ್ಪ ಕೆಲಸ ಇದೆ. Were you not here? You ಪದ ಇದೆ ವರ್ ಹಾಗೂ ನಾಟ್ ಪದಗಳ ನಡುವೆ. ಅದಕ್ಕೆ ನಾಟ್ ಅನ್ನು ಎಡಕ್ಕೆ ತಂದು ವರ್ ಜೊತೆ ಸೇರಿಸ್ತೇವೆ. ಸೇರಿಸಿ ವರಂಟ್ you here ಮಾಡ್ತೇವೆ. Were you not here? Weren't you here? Were we not playing? Weren't we playing? ಈ ರೀತಿ. Were they not playing? Weren't they playing? ಈ ರೀತಿ. ಸರಿನಾ? Next, he is, she is, it is. Positive ವಾಕ್ಯಗಳು. He is a teacher. ಇಲ್ಲಿ ಹಿ ಹಾಗೂ ಈಸ್ ಅನ್ನು ಸೇರಿಸಿ ಐ ಅಕ್ಷರವನ್ನು ತೆಗೆದು ಅಪಾಸ್ಟ್ರಫಿ ಹಾಕಿ ಹೀಸ್ ಅಂತ ಹೇಳ್ತೇವೆ. He is a teacher, he's a teacher. She is happy. ಇಲ್ಲಿ ಶಿ ಹಾಗೂ ಈಸ್ ಸೇರಿಸಿ ಐ ತೆಗೆದು ಶೀಸ್ ಮಾಡಿ ಹೇಳ್ತೇವೆ. She is happy, she's happy. It is shaking. ಇಲ್ಲಿ ಇಟ್ ಹಾಗೂ ಈಸ್ ಸೇರಿಸಿ ಐ ತೆಗೆದು ಇಟ್ಸ್ ಮಾಡಿ ಹೇಳ್ತೇವೆ. It is shaking, it's shaking, ಈ ರೀತಿ. ಆಯ್ತಾ? Next, Ravi is a teacher. ಇಲ್ಲಿ ರವಿ ಅನ್ನುವಂಥದ್ದನ್ನು ನಾವು ಹಿ ಬದಲು ಬಳಸಿದ್ದೇವೆ. ಸಿಂಗ್ಯುಲರ್ ಸಬ್ಜೆಕ್ಟ್ ಇದು, ಇದರ ಬಗ್ಗೆ ನಿಮಗೆ ಗೊತ್ತಿದೆ ಅಲ್ವಾ? ರವಿ ಹಾಗೂ ಈಸನ್ನು ಸೇರಿಸಿ ಈ ಐ ಅಕ್ಷರವನ್ನು ತೆಗೆದು ರವೀಸ್ ಅಂತ ಮಾಡಬಹುದು. Ravi is a teacher, Ravi's a teacher ಈ ರೀತಿ ಹೇಳಬಹುದು. ಆದರೆ ಹೇಳುವುದಿಲ್ಲ, ಯಾಕಂದ್ರೆ ಕೆಲವೊಮ್ಮೆ ಕನ್ಫ್ಯೂಷನ್ ಆಗ್ತದೆ. ಸರಿನಾ? ಹಾಗಾಗಿ ಸಿಂಗ್ಯುಲರ್ ಸಬ್ಜೆಕ್ಟ್ ಪ್ಲೂರಲ್ ಸಬ್ಜೆಕ್ಟ್ ಬಂದಾಗ ಇದೇ ರೂಪವನ್ನು ಬಳಸಿ. Ravi is a teacher, Sahana is happy. ಇದೇ ಸುಲಭ ಈ ರೀತಿ ಹೇಳುವುದಕ್ಕಿಂತ.
ಸರಿನಾ? ನೆಕ್ಸ್ಟ್ ಪ್ರಶ್ನೆಗಳು. ಏನೂ ಬದಲಾವಣೆ ಇಲ್ಲ, ಏನೂ ಬದಲಾವಣೆ ಇಲ್ಲ. ಆಯ್ತಾ? ನಕಾರಾತ್ಮಕ ವಾಕ್ಯಗಳು. He is not tall ಅಥವಾ she is not tall. ಇದನ್ನು ಎರಡು ರೀತಿ ಮಾಡಬಹುದು, ನಾವು ಮುಂಚೆ ಮಾಡ್ತಲ್ಲ ಹಾಗೆ. ಒಂದು, ಹಿ ಉಂಟಲ್ಲ ಹಾಗೆ ಇಟ್ಕೊಳ್ಳುವಂಥದ್ದು, ಶಿ ಉಂಟಲ್ಲ ಹಾಗೆ ಇಟ್ಕೊಳ್ಳುವಂಥದ್ದು, is not ಅನ್ನು ಸೇರಿಸುವಂಥದ್ದು. ಈಸ್ ಹಾಗೂ ನಾಟ್ ಅನ್ನು ಸೇರಿಸಿ ಓ ಅಕ್ಷರ ತೆಗೆದು ಈಸಂಟ್ ಮಾಡುವಂಥದ್ದು. He isn't tall, she isn't tall, ಈ ರೀತಿ. ಆಯ್ತಾ? He isn't tall, she isn't tall, ಇದು ಒಂದು ರೀತಿ. ಎರಡನೆಯ ರೀತಿಯಲ್ಲಿ ಹಿ ಹಾಗೂ ಈಸ್ ಸೇರಿಸಿ ಹೀಸ್ ಮಾಡುವಂಥದ್ದು, ನಾಟ್ ಅನ್ನು ಹಾಗೆ ಇಟ್ಕೊಳ್ಳುವಂಥದ್ದು. He's not tall, he is not tall, he's not tall. ಇಲ್ಲಿ she is ಸೇರಿಸುವಂಥದ್ದು, ಶೀಸ್ ಮಾಡುವಂಥದ್ದು. She is not tall, she's not tall. So ಇದನ್ನಾದರೂ ಬಳಸಬಹುದು, ಇದನ್ನಾದರೂ ಬಳಸಬಹುದು. ಆಯ್ತಾ? Next, he is not here, she is not here. He isn't here, she isn't here, ಒಂದು ರೀತಿ. He's not here, she's not here, ಈ ರೀತಿ. ಇದು ಒಂದು ರೀತಿ. ಆಯ್ತಾ? ಇದು ಇದು ಒಂದು ರೀತಿ, ಇದು ಒಂದು ರೀತಿ. ಸೊ ಯಾವುದನ್ನಾದರೂ ಬಳಸಬಹುದು. Next, Ravi is not tall, Ravi is not tall, Ravi isn't tall, ಈ ರೀತಿ ಮಾಡ್ಬೋದು, ಆದರೆ ಮಾಡಬೇಡಿ. Ravi is not tall ಅಂತಾನೆ ಹೇಳಿ. ಆಯ್ತಾ? Sahana is not tall, Sahana's not tall, Sahana isn't tall ಬಳಸಬೇಡಿ, ಇದನ್ನೇ ಬಳಸಿ. ಸರಿನಾ? ನೆಕ್ಸ್ಟ್, ನಕಾರಾತ್ಮಕ ಪ್ರಶ್ನೆಗಳು. Is he not tall? ಇಲ್ಲಿ ನಾಟ್ ಅನ್ನು ಎಡಕ್ಕೆ ತಂದು ಈಸ್ ಜೊತೆ ಸೇರಿಸಿ ಈಸಂಟ್ ಮಾಡ್ತೇವೆ. Is he not tall ಅನ್ನೋದನ್ನು ಈಸಂಟ್ ಹಿ ಟಾಲ್ ಅಂತ ಹೇಳ್ತೇವೆ. Is she not happy? Isn't she happy? Is it not working? Isn't it working? ಈ ರೀತಿ ಮಧ್ಯ ಯಾವುದೇ ಸಬ್ಜೆಕ್ಟ್ ಇದ್ರೂ ಅದರ ಎಡಕ್ಕೆ ನಾಟ್ ಅನ್ನು ತಂದು ಸೇರಿಸಿ ಸಣ್ಣಕ್ಕೆ ಮಾಡ್ತೇವೆ.
ಸರಿನಾ? Is Ravi not tall? Isn't Ravi tall? ಇದನ್ನು ಬಳಸಬಹುದು, ಇದನ್ನು ಬಳಸುತ್ತಾರೆ. ಆಯ್ತಾ? Is Sahana not happy? Isn't Sahana happy? ಇದನ್ನು ಬಳಸಬಹುದು, ಇದನ್ನು ಬಳಸುತ್ತಾರೆ. ಸರಿನಾ? Next, he was, she was, it was. Positive ವಾಕ್ಯಗಳು ಹಾಗೂ ಪ್ರಶ್ನೆಗಳಲ್ಲಿ ಏನೂ ಬದಲಾವಣೆ ಇಲ್ಲ. ನಕಾರಾತ್ಮಕ ವಾಕ್ಯಗಳು. He was not tall. ಇದನ್ನು ಹಿ ಹಾಗೆ ಇಟ್ಕೊಂಡು ವಾಸ್ not ಸೇರಿಸಿ ವಾಸಂಟ್ ಮಾಡಿ ಹೇಳ್ತೇವೆ. He was not tall ಅನ್ನು ಹಿ ವಾಸಂಟ್ ಟಾಲ್ ಅಂತ ಹೇಳ್ತೇವೆ. She was not tall ಅನ್ನು she wasn't tall ಅಂತ ಹೇಳ್ತೇವೆ. It was not tall ಅನ್ನು it wasn't tall ಅಂತ ಹೇಳ್ತೇವೆ. ರವಿ ವಾಸ್ not tall ಅನ್ನು ರವಿ ವಾಸಂಟ್ ಟಾಲ್ ಅಂತ ಹೇಳ್ತೇವೆ. ಆಯ್ತಾ? ನೆಕ್ಸ್ಟ್, ನಕಾರಾತ್ಮಕ ಪ್ರಶ್ನೆಗಳು. Was he not tall? Not ಅನ್ನು ಎಡಕ್ಕೆ ತಂದು ವಾಸ್ ಜೊತೆ ಸೇರಿಸಿ ಓ ಅಕ್ಷರ ತೆಗೆದು ವಾಸಂಟ್ ಮಾಡಿ ಹೇಳ್ತೇವೆ. Was he not tall? Wasn't he tall? ಈ ರೀತಿ. ಆಯ್ತಾ? Was she not happy? Wasn't she happy? Was Ravi not working? Wasn't Ravi working? ಈ ರೀತಿ. ಆಯ್ತಾ? ಸೊ ಈ ರೀತಿ ಬಳಸಿದಾಗ ನಿಮ್ಗೆ ಗೊತ್ತಾಗಬೇಕು ನಕಾರಾತ್ಮಕ ಪ್ರಶ್ನೆಗಳು ಅಂತ. ಸರಿನಾ? ನೆಕ್ಸ್ಟ್, ಸಿಂಗ್ಯುಲರ್ ಸಬ್ಜೆಕ್ಟ್ ಬಂದು is. My mother is tall, my mother's tall. ನಾನು ಹೇಳಿದೆ ಈ ರೀತಿ ಬಳಸಬೇಡಿ, ಕನ್ಫ್ಯೂಸ್ ಆಗ್ತದೆ ಅಂತ ಹೇಳಿ. ನೋಡಿ, ಸಿಂಗ್ಯುಲರ್ ಸಬ್ಜೆಕ್ಟಿಗೆ ಸೇರಿಸುವಂಥದ್ದನ್ನು ಮಾಡಬಾರ್ದು. ಸಿಂಗ್ಯುಲರ್ ಸಬ್ಜೆಕ್ಟನ್ನು ಹಾಗೇ ಇಟ್ಟುಕೊಂಡು ಏನು ಮಾಡಲಿಕ್ಕಾಗ್ತದೆ ಅದನ್ನು ಮಾಡಬಹುದು. My mother is tall, ಇಲ್ಲಿ ಮೈ ಮದರಿಗೆ ಈಸ್ ಸೇರಿಸಿ ಮೈ ಮದರ್ಸ್ ಅಂತ ಮಾಡಿದ್ದೇವೆ.
ಇದು ಕನ್ಫ್ಯೂಸ್ ಆಗ್ತದೆ, ಮಾಡಬೇಡಿ, ಆಯ್ತಾ? My mother's tall ಅಂತ ಹೇಳಬೇಡಿ, my mother is tall ಅಂತ ಹೇಳಿ. My father is working ಅನ್ನೋದನ್ನು my father's working ಅಂತ ಹೇಳಬೇಡಿ, my father is working ಅಂತಲೇ ಹೇಳಿ. ಈ ರೀತಿ ಹೇಳಿದಾಗ ಏನಾಗ್ತದೆ ಅಂದರೆ ನನ್ನ ತಾಯಿಯ ಎತ್ತರ ಅಂತ ಆಗ್ತದೆ. My mother's tall ಅಂದರೆ ನನ್ನ ತಾಯಿಯ ಎತ್ತರ ಅನ್ನುವ ಅರ್ಥ ಸಿಗ್ತದೆ. ಅದು ಕೆಲವೊಮ್ಮೆ ಗೊಂದಲಕ್ಕೆ ಹಾಕ್ತದೆ ನಿಮ್ಮನ್ನು, ಹಾಗಾಗಿ ಅದನ್ನು ಬಳಸಬೇಡಿ, ಆಯ್ತಾ? ಪ್ರಶ್ನೆ ಏನೂ ಬದಲಾವಣೆ ಇಲ್ಲ. ನಕಾರಾತ್ಮಕ ವಾಕ್ಯಗಳು. My mother is not tall ಎರಡು ರೀತಿ ಮಾಡ್ಬೋದು. My mother's not tall ಅಂತ ಹೇಳ್ಬೋದು, ಆದರೆ ಇದನ್ನು ಹೇಳಬೇಡಿ, ಈ ರೀತಿ ಹೇಳಿ. My mother isn't tall ಇದನ್ನು ಬಳಸಬಹುದು, ಬಳಸುತ್ತಾರೆ. ಈಸ್ ಹಾಗೂ ನಾಟ್ ಅನ್ನು ಸೇರಿಸುವಂಥದ್ದು, ಇಸಂಟ್ ಮಾಡುವಂಥದ್ದು. My mother isn't tall ಇದು ಹೇಳಿ, ತೊಂದರೆ ಇಲ್ಲ. ಇಲ್ಲಿ my mother ಜೊತೆನೇ ಸೇರ್ಕೊಂಡಿದೆ, ಇಲ್ಲಿ ಮೈ ಮದರಿಗೆ ಏನೂ ಸೇರ್ಕೊಂಡಿಲ್ಲ, ಹಾಗಾಗಿ ಇದನ್ನು ಬಳಸಬಹುದು. My father is not working, my father's not working ಇದನ್ನು ಹೇಳಬೇಡಿ. My father isn't working ಇದನ್ನು ಹೇಳಿ, ಇದನ್ನು ಬಳಸಿ, ಆಯ್ತಾ? ನೆಕ್ಸ್ಟ್ ಪ್ರಶ್ನೆಗಳು, ಏನೂ ಬದಲಾವಣೆ ಇಲ್ಲ. ನಕಾರಾತ್ಮಕ ಪ್ರಶ್ನೆಗಳು ನಕಾರಾತ್ಮಕ ಪ್ರಶ್ನೆಗಳು ಇಲ್ಲಿ ಈಸ್ ಹಾಗೂ ನಾಟ್ ಅನ್ನು ಸೇರಿಸಿ ಈಸಂಟ್ ಮಾಡಿ ಈ ರೀತಿ ಹೇಳ್ತೇವೆ. Is my father not working ಅನ್ನೋದನ್ನು ಈಸಂಟ್ my father working ಅಂತ ಹೇಳ್ತೇವೆ, ಹೇಳಬಹುದು, ಹೇಳಿ, ಸರಿನಾ? ನೆಕ್ಸ್ಟ್ ಸಿಂಗ್ಯುಲರ್ ಸಬ್ಜೆಕ್ಟ್ ಬಂದು ವಾಸ್. ಪಾಸಿಟಿವ್ ವಾಕ್ಯಗಳು, ಪ್ರಶ್ನೆಗಳು ಏನೂ ಬದಲಾವಣೆ ಇಲ್ಲ. ನಕಾರಾತ್ಮಕ ವಾಕ್ಯಗಳು. My mother was not happy, my mother wasn't happy. Was not ಅನ್ನು ವಾಸಂಟ್ ಮಾಡುವಂಥದ್ದು. My father was not working, my father wasn't working. Was not ಸೇರಿಸಿ ವಾಸಂಟ್ ಮಾಡುವಂಥದ್ದು, ಮಾಡಬಹುದು, ಆಯ್ತಾ? ನೆಕ್ಸ್ಟ್ ಪ್ರಶ್ನೆಗಳು, ಏನೂ ಬದಲಾವಣೆ ಇಲ್ಲ. ನಕಾರಾತ್ಮಕ ಪ್ರಶ್ನೆಗಳು. Was my father not working? Not ಅನ್ನು ಸಬ್ಜೆಕ್ಟ್ನ ಎಡಕ್ಕೆ ತಂದು ವಾಸ್ ಜೊತೆ ಸೇರಿಸಿ ವಾಸಂಟ್ ಮಾಡಿ ವಾಸಂಟ್ my father working ಅಂತ ಹೇಳಬಹುದು, ಸರಿನಾ? ನೆಕ್ಸ್ಟ್ ಪ್ಲೂರಲ್ ಸಬ್ಜೆಕ್ಟ್ ಬಂದು ಆರ್. ಸಕಾರಾತ್ಮಕ ವಾಕ್ಯಗಳು ಹಾಗೂ ಪ್ರಶ್ನೆಗಳಲ್ಲಿ ಏನೂ ಬದಲಾವಣೆ ಇಲ್ಲ.
ನಕಾರಾತ್ಮಕ ವಾಕ್ಯಗಳು. Those dogs are not happy. Those dogs aren't happy. Are ಹಾಗೂ ನಾಟ್ ಅನ್ನು ಸೇರಿಸಿ ಆರಂಟ್ ಮಾಡಿ ಹೇಳ್ತೇವೆ. These plants are not growing. These plants aren't growing. Are ಹಾಗೂ ನಾಟ್ ಸೇರಿಸಿ ಆರಂಟ್ ಮಾಡಿ ಹೇಳ್ತೇವೆ. ನಕಾರಾತ್ಮಕ ಪ್ರಶ್ನೆಗಳು. Are those dogs not happy? Not ಅನ್ನು ಸಬ್ಜೆಕ್ಟ್ನ ಎಡಕ್ಕೆ ತಂದು ಆರ್ ಜೊತೆ ಸೇರಿಸಿ aren't these dogs happy sorry those dogs happy ಅಂತ ಹೇಳ್ತೇವೆ. Are these plants not growing? Aren't these plants growing ಅಂತ ಹೇಳ್ತೇವೆ. ಆರ್ ಹಾಗೂ ನಾಟ್ ಸೇರಿಸಿ ಆರಂಟ್ ಮಾಡ್ತೇವೆ. ಸರಿನಾ? ನೆಕ್ಸ್ಟ್ ಪ್ಲೂರಲ್ ಸಬ್ಜೆಕ್ಟ್ ಬಂದು ವರ್. ಪಾಸಿಟಿವ್ ವಾಕ್ಯಗಳು, ಪ್ರಶ್ನೆಗಳಲ್ಲಿ ಏನೂ ಬದಲಾವಣೆ ಇಲ್ಲ. ನಕಾರಾತ್ಮಕ ವಾಕ್ಯಗಳು. Those dogs were not happy. Were ಹಾಗೂ ನಾಟ್ ಸೇರಿಸಿ ವರಂಟ್ ಮಾಡಿ ಹೇಳ್ತೇವೆ. Those dogs weren't happy. These plants were not growing. Were ಹಾಗೂ ನಾಟ್ ಸೇರಿಸಿ ವರಂಟ್ ಮಾಡಿ these plants weren't growing ಅಂತ ಹೇಳ್ತೇವೆ. ನಕಾರಾತ್ಮಕ ಪ್ರಶ್ನೆಗಳು. Were those dogs not happy? Not ಅನ್ನು ಸಬ್ಜೆಕ್ಟ್ನ ಎಡಕ್ಕೆ ತಂದು ವರಂಟ್ ಮಾಡಿ weren't those dogs happy ಅಂತ ಹೇಳ್ತೇವೆ. Were these plants not growing ಅನ್ನು ವರಂಟ್ these plants growing ಅಂತ ಹೇಳ್ತೇವೆ. ಸರಿನಾ? ಸೊ ಈ ರೀತಿ ನಾವು ಸಣ್ಣ ರೂಪಗಳಿಗೆ ತರುತ್ತೇವೆ. ಇನ್ನೂ ಹಲವಾರು ರೂಪಗಳು ಇದ್ದಾವೆ, ಅವುಗಳನ್ನು ಇನ್ನೂ ಕಲೀಲಿಲ್ಲ ನಾವು. ಕಲಿಯುತ್ತಾ ಕಲಿಯುತ್ತಾ ಅದದೇ ಪಾಠಗಳಲ್ಲಿ ಹೇಳ್ತಾ ಬರ್ತೇನೆ ನಿಮಗೆ. ಸರಿನಾ? ಸರಿ, ಇಲ್ಲಿಗೆ ಈ ವಿಡಿಯೋ ಮುಕ್ತಾಯ ಆಯಿತು. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಧನ್ಯವಾದಗಳು.